ಹಲೋ ಗಾಯ್ಸ್, ಉರಗತಜ್ಞ ತಿಮ್ಮಪ್ಪ ಗೌಡ panja ಇವರ ರಿಯಲ್ ಸ್ಟೋರಿ ಎಲ್ಲರೂ ಕೇಳಲೇಬೇಕು. ಕೇಳಿದ ತಕ್ಷಣ ಇದನ್ನು ಶೇರ್ ಮಾಡಬೇಕು, ಸಪೋರ್ಟ್ ಮಾಡಬೇಕು ಇವರಿಗೆ. ಕಡಬ ತಾಲೂಕಿನಲ್ಲಿ ಕಡಬದ ಹೃದಯ ಭಾಗವಾದಂತಹ, ನಿಮಗೆಲ್ಲ ಗೊತ್ತಿರ್ಬೋದು, ಥಾಮಸ್ರವರ ಮನೆ. ತುಂಬ ಮನೆ ಅಂತ ಹೇಳಿದರೆ ಫುಲ್ ಸೆಕ್ಯೂರಿಟಿ ಫುಲ್ ಬಂದಾಗಿದೆ, ಇಂಟರ್ಲಾಕೆಲ್ಲ ಹಾಕಿ. ಅವರ ಬೆಡ್ರೂಮಿಗೆ ಬಂದಂತಹ ಒಂದು ಹಾವು ಹೇಗೆ ಬಂದಿದಂತೆ ಯಾರಿಗೂ ಗೊತ್ತಿಲ್ಲ. ನಾಗರಹಾವು, ನಾಗರಹಾವು ಬಂದಾಗಿದೆ ಮನೆ ಒಳಗಡೆ. ಹೊರಗೆ ಹೇಗೆ ಹೋಗುವುದು ಅಂತೇಳಿ ತುಂಬ ಭಯದ ವಾತಾವರಣ ಇರುವಾಗ ಪಂಜದ ಉರಗತಜ್ಞ ತಿಮ್ಮಪ್ಪ ಗೌಡರು, ನಿಮಗೆಲ್ಲ ಗೊತ್ತಿರೋದು ತುಂಬ ಕಡಿಮೆ. ಸುಮಾರು 30-35 ವರ್ಷ ಆಯಿತು ಹಾವು ಹಿಡಿಯುವುದು. ಯಾವುದೇ ಒಂದು ಯಾರು ಗೊತ್ತಿಲ್ಲ, ಹಳ್ಳಿ ಪ್ರದೇಶವಾದ ಪಂಜದಲ್ಲಿ ಇವರು ಇರುವುದು. ಉತ್ತಮವಾಗಿ ಹಿಡಿದು ಯಾವುದೇ ಹಾವಿಗೆ ನೋವು ಮಾಡದೆ ಒಳ್ಳೆಯ ರೀತಿಯಲ್ಲಿ ಹಿಡಿದು ಕಾಡಿಗೆ ತಗೊಂಡೋಗಿ ಬಿಡ್ತಾರೆ ಇವರು. ನಿಮ್ಮ ಮನೆಯಲ್ಲಿ ಈಗೆಲ್ಲ ಹಾವು ಬರುವುದು ಜಾಸ್ತಿ, ಯಾಕೆಂತ ಹೇಳಿದರೆ ಈಗ ನೀರು ಕುಡಿಲಿಕ್ಕೋಸ್ಕರ ಬರ್ತದೆ. ಇಲ್ಲದ್ರೆ ಈ ಕೋಳಿಯನ್ನು ನುಂಗಲಿಕ್ಕೆ, ಮೊಟ್ಟೆಯನ್ನು ನುಂಗಲಿಕ್ಕೆಲ್ಲ ಹಾವು ಬರ್ತದೆ. ಅದಕ್ಕೋಸ್ಕರ ಈ ಹಾವನ್ನು ಉತ್ತಮ ರೀತಿಯಲ್ಲಿ ಹಿಡಿತಾರೆ. ನೋಡೋಣ ಮುಂದಕ್ಕೆ.
ನೋಡಿ, ಇದು ಬಿಸಿಲೆ ರೋಡಲ್ಲಿ ಬಿಸಿಲೆ ಹೋಗುವ ರೋಡು. ಅಲ್ಲಿ ಸೈಡಲ್ಲಿ ನಾವು ಬಿಡುದು. ಬಿಸಿಲೆ ಗೊತ್ತುಂಟಲ್ಲ?
ಕಾಣ್ತದ, ಕಾಣ್ತದ.
ಹೋಯ್ತು, ಹಾವು ಹೋಯ್ತು.
ನೋಡಿ, ನಾಗರಾವನ್ನು ಬಿಟ್ಟಿದೆ. ಯಾಕೆಂದ್ರೆ ದಕ್ಷಿಣ ಕನ್ನಡದಲ್ಲಿ ನಾಗರಾವಿಗೆ ತುಂಬಾ ಒಂದು ರೆಸ್ಪೆಕ್ಟ್ ಉಂಟು. ಅದಕ್ಕೋಸ್ಕರ ಆ ನಾಗರಾವನ್ನು ಹಿಡಿದು ಈಗ ಕಾಡಲ್ಲಿ ನಾವು ಬಿಟ್ಟಿದ್ದೇವೆ ನೋಡಿ, ಏನು ತೊಂದರೆ ಮಾಡದೆ.
ಬಾ ಬಾ.
ಎಲ್ಲರೂ ಎಲ್ಲಿಯಾದ್ರೂ ಹಾವು ಇದ್ರೆ, ನಾಗರಾವು ಇದ್ರೆ ಅದನ್ನು ಒಡೆದು ಕೊಲ್ಬೇಡಿ. ಹಿಡಿಯುವವರು ಇದ್ದಾರೆ. ಇವರ ಹೆಸರಿಗೆ ತಿಮ್ಮಪ್ಪ ಗೌಡ್ರು panja.
ತಿಮ್ಮಪ್ಪ ಗೌಡ್ರು.
ಇವರನ್ನು ಕರೆದು ಎಲ್ಲಿಯಾದ್ರೂ ನಾಗರಾವು ನಿಮ್ಮ ಮನೆಗೆ ಬಂದ್ರೆ ಅದನ್ನು ಹಿಡಿದು ಕಾಡಿಗೆ ಬಿಡುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ನಾಗರಾವನ್ನು ಕೊಲ್ಬಾರ್ದು ನಮ್ಮ ದಕ್ಷಿಣ ಕನ್ನಡದಲ್ಲಿ. ಅದಕ್ಕೆ ಎಲ್ಲರೂ ಪೂಜೆ ಮಾಡುವಂತ ಒಂದು ಹಾವು ಅದು. ಅದಕ್ಕೋಸ್ಕರ ಯಾರು ಅದಕ್ಕೆ ಏನು ತೊಂದರೆ ಕೊಡಬೇಡಿ. ಹಾಗೆ ಎಲ್ಲಿಯಾದ್ರೂ ಹಾವಿದ್ರೆ ಅದನ್ನು ತಕ್ಷಣ ಇವರಿಗೆ, ಈ ಹಾವು ಹಿಡಿಯುವವರು ಇದ್ದಾರೆ, ತಿಮ್ಮಣ್ಣ ಗೌಡ್ರು ಅಂತೇಳಿ ಅಲ್ವಾ, panja?
panja.
ಇವರಿಗೊಂದು ಫೋನ್ ಮಾಡಿ, ಇವರ ಆಟೋದಲ್ಲಿ ಸಹ ಇದ್ದಾರೆ. ಇವರಿಗೊಂದು ಫೋನ್ ಮಾಡಿ ನೀವು ಕೂಡಲೇ ಎಲ್ಲಿಯಾದರೂ ನಾಗರಾವು ನಿಮ್ಮ ಆಸುಪಾಸಲ್ಲಿ ಎಲ್ಲಿಯಾದರೂ ನಿಮ್ಮ ಮನೆಯೊಳಗೆ ಬಂದರೆ ಅದನ್ನು ಹೊಡಿಲಿಕ್ಕೆ ಕೊಲ್ಲಿಕ್ಕೆ ಹೋಗಬೇಡಿ. ಅದನ್ನು ಹಿಡಿದು ಇವರು ಕಾಡಿಗೆ ಬಿಡ್ತಾರೆ. ಯಾರು ಜನ ಏನು ಇಲ್ಲದಾಗ ಕಾಡಲ್ಲಿ ಕೊಂಡೋಗಿ ಬಿಡ್ತಾರೆ. ಯಾರು ಇದಕ್ಕೆ ಏನು ತೊಂದರೆ ಕೊಡಬೇಡಿ ನಾಗರಾವಿಗೆ.
ಗಾಯ್ಸ್, ನಾನು ಯಾಕೆ ಈ ವಿಡಿಯೋವನ್ನು ಹಾಕಿದ್ದೆ ಅಂತ ಹೇಳಿದರೆ, ಈಗ ಈ ಬಿಗ್ ಬಾಸಲ್ಲಿ ಯಾರಾದರೆ ಒಂದು ಸೆಲೆಕ್ಷನ್ ಆದರೆ ಅವರಿಗೊಂದು ಸಾವಿರಗಟ್ಟಲೆ ಫಾಲೋವರ್ಸ್ ಇರ್ತಾರೆ. ಖಂಡಿತವಾಗಿ ಅದಲ್ಲ. ಯಾರು ಉರಗ ತಜ್ಞ, ಯಾರು ಸಮಾಜದಲ್ಲಿ ಉತ್ತಮ ಸೇವೆಯನ್ನು ಮಾಡ್ತಾರೆ, ಅವರು ನಮ್ಮ ಈ ಏನು ಅಂತ ಹೇಳಿದರೆ ನಮಗೆ ಕೊಡುವಂಥ ಕೊಡುಗೆ, ಅವರಿಗೆ ಎಲ್ಲರೂ ಪ್ರೋತ್ಸಾಹ ಕೊಡಿ. ಮತ್ತು ಅದಲ್ಲದೆ ಈ ಬಿಗ್ ಬಾಸಲ್ಲಿ ಗೆದ್ದವರ ಹಿಂದೆ ಹೋಗುವುದಲ್ಲ. ದಯವಿಟ್ಟು ಇವರಿಗೊಂದು ಸನ್ಮಾನ ಮಾಡಿ.